ಚೆನ್ನಾಗಿದೆ ಸರ್. ನಮ್ಮಲ್ಲಿ ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್ನು ಎಲ್ಲ ಪಿಕ್ಚರು ತುಂಬ ಚೆನ್ನಾಗಿದೆ, ಕಲೆಕ್ಷನ್ನು ಚೆನ್ನಾಗಿದೆ. ಮೂರು ದಿವಸ ನಮ್ದು ಆನ್ಲೈನಾಗೆ ಫುಲ್ ಆಗಿದೆ, ಎಲ್ಲ ಶೋಸು ಆನ್ಲೈನೇ ಫುಲ್ ಇದೆ.
ಓಕೆ
ನಾವು ಯಾರು ಕೌಂಟ್ರ್ ಟಿಕೆಟೇ ಇಶ್ಯೂ ಮಾಡಿಲ್ಲ, ಎಲ್ಲ ಆನ್ಲೈನಾಗೆ ಕೊಟ್ಟಿದ್ದೀವಿ.
ಓಕೆ
ಮೂರು ಶೋ ಹತ್ತು ಗಂಟೆ ಇವಾಗ ಬೆಳಗ್ಗೆ ಅವತ್ತು ಪ್ಯಾನ್ ಶೋ ಐದುವರೆದು ಬರೀ ಅರ್ಧ ಗಂಟೆಗೆ ಫುಲ್ ಆಗಿದೆ.
ಓಕೆ
ಬಿಟ್ಟ ತಕ್ಷಣ ಅರ್ಧ ಗಂಟೆ ಫುಲ್ ಆಯಿತು ಥಿಯೇಟರ್ದು.
ಹ್ಮ್
ಎಲ್ಲ ತುಂಬ ಚೆನ್ನಾಗಿದೆ ಸರ್. ನಮ್ಮಲ್ಲಿ ಕಲೆಕ್ಷನ್ಸು ಇದುವರೆಗೂ ಬ್ರೇಕೇ ಆಗಿಲ್ಲ. ಎಲ್ಲ ಒನ್ ಅವರ್ ಬಿಫೋರೇ ಫುಲ್ ಆಗಿರ್ತದೆ ನಮಗೆ. ಶೋ ಟೈಮ್ಗಿನ್ನ ಒನ್ ಅವರ್ ಎರಡು ಅವರ್ ಬಿಫೋರೇ ಫುಲ್ ಆಗಿದೆ.
ಸರ್ ಇವಾಗ ಕಾಟೆ ಇದು ನಿಮ್ಮ ಮೋಹನ್ ಟಾಕೀಸ್ ಕೆಪಾಸಿಟಿ ಎಷ್ಟು ಸೀಟ್ ಕೆಪಾಸಿಟಿ?
ಹೌದು ಸರ್, ಐನೂರು ಒಟ್ಟೋಟ ಆರುನೂರ ಐವತ್ತೊಂದಿದೆ ಸರ್. ಬಾಲ್ಕನಿ ನೂರ ಇಪ್ಪತ್ತ್ಮೂರು, ಐನೂರ ಇಪ್ಪತ್ತೆಂಟು ಸೆಕೆಂಡ್ ಕ್ಲಾಸ್ ಇರೋದು. ಒಟ್ಟು ಆರುನೂರ ಐವತ್ತೊಂದು ಸೀಟು ಕಂಪಲ್ಸರಿ ಫುಲ್ ಆಗೈತೆ.
ಓಕೆ, ಮೂರು ದಿನದಿಂದ ಡೈಲಿ ಎಷ್ಟು ಶೋ ಹೋಗ್ತಾ ಇದ್ದೀರಾ
ಕಲ ಮೂರು ದಿನದಿಂದ ಕಂಪಲ್ ಸರ್. ಡೈಲಿ ಫಸ್ಟ್ ಡೇ ಆರು ಶೋ, ಡೈಲಿ ನಿನ್ನೆ ಐದು ಶೋ, ಇವತ್ತು ಐದು ಶೋ, ಕಂಪಲ್ಸರಿ ನಮ್ದು ಐದೈದು ಶೋನೇ ಮಾಮೂಲಿ ನಾರ್ಮಲ್ಲು ಯಾವಾಗೂ ಐದು ಶೋ
ಐದು ಶೋ. ಸರ್ ಮೂರು ದಿನದಿಂದ ಅಪ್ರಾಕ್ಸಿಮೇಟ್ಲಿ ಎಷ್ಟು ಕಲೆಕ್ಷನ್ ಆಗಿದೆ ಮೂರು ದಿನದ ಮುಂದೆ?
ಸರ್. ಹೆಚ್ಚು ಕಮ್ಮಿ ನಮ್ದು ಮೂರು ಎರಡು ದಿವಸಕ್ಕೆ ಹತ್ತು ಲಕ್ಷ ಆಗಿದೆ ಸರ್.
ಓಕೆ,
ಇವತ್ತು ಒಂದು ನಾಲ್ಕು ಲಕ್ಷ ಆಗುತ್ತೆ.
ಅಂದ್ರೆ ಬರೀ ಒಂದು ಥಿಯೇಟರ್ ಅಲ್ಲಿ, ನಿಮ್ಮ ಒಂದು ಥಿಯೇಟರ್ ಅಲ್ಲಿ?
ನಮ್ಮ ಥಿಯೇಟ್ರಲ್ಲಿ ನಮ್ಮ ಥಿಯೇಟ್ರದ್ದೇ ಹೇಳ್ತೀನಿ ನಾನು.
ಹಾ ಅದೇ ಅದೇ
ಹಾಂ, ನಮ್ಮ ಥಿಯೇಟ್ರದ್ದು ಅಷ್ಟಾಗಿದೆ ಸರ್.
ನಿಮ್ ಥಿಯೇಟರ್ ಅಷ್ಟಾಗಿದೆ.
ಹಾಂ,
ಸರ್ ಏನ್ ಅನ್ಸುತ್ತೆ ಈ ಸಕ್ಸಸ್ ಇದೆಲ್ಲ ನೋಡ್?
ಈ ಸಕ್ಸಸ್ ಎಲ್ಲ ಈ ತುಂಬ ವರ್ಷದಿಂದ ಇರಲಿಲ್ಲ ಸರ್. ಈ ಸಕ್ಸಸ್ ಈಗ ಬಂದಿರೋದ್ರಿಂದ ವರ್ಷದ ಎಂಡು ತಿರ್ಗಾ ವರ್ಷದ ಮೊದಲನೇ ಚೆನ್ನಾಗಿದೆ ಸರ್. ಯಾವ ಥರ ಈ ಥರ ಪಿಕ್ಚರ್ ಯಾವಾಗ ಆಲೆ ಎರಡು ವರ್ಷ ಆಗಿತ್ತು, ಎರಡು ಮೂರು ವರ್ಷ ಬಂದಿಲ್ಲ ಯಾವುದೂ. ತುಂಬ ಚೆನ್ನಾಗಿದೆ ಸರ್. ಕಲೆಕ್ಷನ್ಸು ಚೆನ್ನಾಗಿದೆ, ಪಿಕ್ಚರು ಚೆನ್ನಾಗಿದೆ, ಎಲ್ಲನೂ ತುಂಬ ಚೆನ್ನಾಗಿದೆ ಸರ್.
ಓಕೆ ಸರ್, ಇದು
ಸರ್ ಯಾಕೆಂದ್ರೆ ಎಲ್ಲ ಫ್ಯಾನ್ಸ್ ಚೆನ್ನಾಗಿ ಬರ್ತಾರೆ ಇಲ್ಲಿ. ಎಲ್ಲ ಆಲ್ರೆಡಿ ಮೊದಲೇ ಕೌಂಟ್ರಾಗಿಂದ ಮೊದಲೇ ತಗೊಂಡು ಹೋಗ್ಬಿಡ್ತಾರೆ ಬಂದು ಫ್ಯಾನ್ ಶೋ ಎಲ್ಲಾನು. ಈಗ ಹತ್ತು ಗಂಟೆ ರಾತ್ರಿ ಹತ್ತು ಗಂಟೆ ಶೋದು ಏಳು ಗಂಟೆಗೆ ನಮ್ಗೆ ಫುಲ್ ಆಗ್ಬಿಡ್ತದೆ. ನಮ್ಗೆ ಏಳು ಗಂಟೆ ಆರು ಗಂಟೆಗೆ ಫುಲ್ ಆಗ್ತದೆ. ಹೌದು, ರಾತ್ರಿ ನಮ್ಗೆ ಒಂದೂವರೆ ಆಗುತ್ತೆ ನಾವು ಹೋಗೋಕೆ ಮನೆಗೆ.
ಓಕೆ, ಒಂದೂವರೆ ಆಗುತ್ತೆ
ಹಾಂ, ಒಂದೂವರೆ ಶೋ ಎಂಡ್ ಆಗೋದು ಒಂದೂವರೆ ಆಗುತ್ತೆ ನಮ್ಮ ಮನೆಗೆ ಹೋಗೋಕೆ.
ರಾತ್ರಿ.
ಮೂರು ದಿವಸದಿಂದ ನಮ್ಮ ಸ್ಟಾಫ್ ಪಾಪ ಹದಿನಾ ಹದಿನಾಲ್ಕು ಹದಿನೈದು ಜನ ಇದ್ದೀವಿ.
ಹ್ಮ್
ತುಂಬ ರಿಸ್ಕ್ ತಗೊಂಡು ಮಾಡೋರೆ. ಒಂದಿನ ಪಾಪ ನಿದ್ದೆ ಇಲ್ಲ, ರೆಸ್ಟ್ ಇಲ್ಲ ಮೂರು ದಿವಸದಿಂದ ಅವ್ರಿಗೆ. ಈ ಥರ ಮೂರು ಎರಡು ವರ್ಷಕ್ಕೆ ವರ್ಷಕ್ಕೆ ಎರಡು ಪಿಕ್ಚರ್ ಮಾಡಿ ದರ್ಶನ್ ಸಾರು ಸಿನಿಮಾ ಈ ಥರ ಮುಂದೆ ಕನ್ನಡ ಚಿತ್ರ ಮುಂದುವರೆ ಇದಾದರೆ ಎಲ್ಲ ಥಿಯೇಟ್ರ್ನ ಓನರ್ಸ್ಗೂ ಕೆಲಸಗಾರರಿಗೂ ಎಲ್ಲ ಅನುಕೂಲ ಇರ್ತದೆ. ಕೊರೋನಾ ಬಂದು ನಮ್ದೆಲ್ಲ ಸಮಸ್ಯೆನೇ ಮುಗ್ದೋಯ್ತು. ಎರಡು ವರ್ಷ ಏನು ನಡೆದೇ ಇರಲಿಲ್ಲ. ಈಗ ಇದು ಬರೋದ್ರಿಂದ ಈ ಥಿಯೇಟ್ರ್ ಇನ್ಮೇಲೆ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ವರ್ಷಕ್ಕೆ ಒಂದು ಎರಡು ಪಿಕ್ಚರ್ ಮೂರು ಪಿಕ್ಚರ್ ಈ ಥರ ಬಂದರೆ ಥಿಯೇಟ್ರ್ನವರು ಚೆನ್ನಾಗಿ ನಡೀತಾ ಇದೆ ಸರ್.
ಸರ್ ಯಾವ ಲಾಸ್ಟ್ ಸಲಾರ್ ನೀವು ಹಾಕಿದ್ರಿ ಇಲ್ಲಿ, ಅದು ಕಲೆಕ್ಷನ್ಗೂ ಈ ಕಲೆಕ್ಷನ್ಗೂ ಎಷ್ಟು ಡಿಫರೆನ್ಸ್?
ಹೌದು ಸರ್. ಸರ್ ಅದಕ್ಕೂ ಇದಕ್ಕೂ ಲಾಟ್ ಅದು ವಾರದ್ದು ಆಗಿದೆ, ಇದು ಒಂದು ಎರಡೇ ದಿವಸಕ್ಕಾಗಿದೆ ಅಲ್ಲ ಸರ್. ಅದು ಒಂದು ವಾರದಾಗಿತ್ತು, ಎಂಟು ದಿವಸ ಏಳು ದಿವಸಕ್ಕಾಗಿದೆ, ಇದು ಬರೀ ಎರಡೇ ದಿವಸಕ್ಕಾಗಿದೆ ದಿವಸಕ್ಕಾಗಿದೆ.
ಹ್ಮ್ ಎರಡು ದಿನ. ಸರ್ ಈ ಹಿಂದೆ ದರ್ಶನ್ ಅವ್ರದ್ದು ಯಾವ ಚಿತ್ರ ನಿಮ್ದ್ರಲ್ಲಿ ಹೈಯೆಸ್ಟ್ ಆಗಿತ್ತು?
ಸರ್ ಅವ್ರದ್ದು ರಾಬರ್ಟ್ ಆಗಿತ್ತು ಸರ್, ಕಾ ರಾಬರ್ಟ್ ಆಗಿತ್ತು.
ಹಾ, ಅದು ಈ ಹಾ
ಕ್ರಾಂತಿ ಮಿಡ್ಲು ಬಂದಿತ್ತು.
ಹಾ ಹಾ
ಇದು ಅದಕ್ಕಿಂತ ಎಲ್ಲದಕ್ಕಿಂತ ಹೈಯೆಸ್ಟ್ ಇದೆ ಸರ್ ಈಗ ಹೈಯೆಸ್ಟ್.
ಎಷ್ಟಿದೆ? ಓಕೆ ಸರ್, ಅಂದ್ರೆ ನೀವು ಈಗ ಬಿಟ್ರೆ, ಓಕೆ, ದರ್ಶನ್ ಸರ್ ಸಿನಿಮಾ ಬಿಟ್ರೆ ಬೇರೆ ಯಾರ ಸಿನಿಮಾ ಈ ಲೆವೆಲ್ಗೆ ಕಲೆಕ್ಷನ್ ಆಗಿತ್ತು?
ಸದ್ಯಕ್ಕೆ ಕೆ ಜಿ ಎಫ್ ಆಗಿತ್ತು sir, K G F two ಆಗಿತ್ತು.
ಹಾ
ಅದು ಬಿಟ್ಟರೆ ದರ್ಶನ್ ಸರ್ ಹೀಗೆ ಇದು, ಅದು ಬಿಟ್ಟರೆ ಇದು ಇದೆ.
ಎಲ್ಲ ಅಭಿಮಾನಿಗಳೆಲ್ಲ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಾರೆ, ಕಲೆಕ್ಷನ್ ಕಿಂಗು.
ಹೌದು ಸರ್, ಎಲ್ಲ ಹೌದು ಹೌದು ಸರ್. ತುಂಬಾ ತುಂಬಾ ಅಭಿಮಾನಿಗಳಿಂದ ತುಂಬಾ ಸಕ್ಸಸ್ ಆಗಿದೆ ಸರ್ ಪಿಕ್ಚರ್ ಇದು.
ಹಾ, ಓಕೆ ಓಕೆ, ನಿಮ್ಗೆ
ಆಮೇಲೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಇದ್ರ ಇನ್ಮೇಲೆ ಬರೀ ಲೇಡೀಸ್ ಬರ್ತಾರೆ. ಇವಾಗ ನಮ್ಮಲ್ಲಿ ನಿನ್ನೆಯಿಂದ ಬರೀ ಲೇಡೀಸ್ ಪಿಕಪ್ ಆಗಿದೆ.
ಓಕೆ,
ಎಲ್ಲ ಬರೀ ಅರ್ಧ ಜನ ಫ್ಯಾಮಿಲಿ ಬರ್ತಾರೆ ಈಗ. ಇದು ಬರೋದ್ರಿಂದ ಪಿಕ್ಚರ್ ಚೆನ್ನಾಗಿ ಸಕ್ಸಸ್ ಆಗುತ್ತೆ, ಚೆನ್ನಾಗಿ ಹೋಗುತ್ತೆ ಸರ್ ಪಿಕ್ಚರ್. ಇನ್ನು
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್
ಇನ್ನೇನಿಲ್ಲ, ಪಿಕ್ಚರ್ ಅದು ಚೆನ್ನಾಗಿ ಬಂದ್ರೆ ಈ ಥರ ನಮಗೂ ಸಂತೋಷ ಸರ್. ಕೆಲಸ ಮಾಡೋಕ್ಕೂ ಅಷ್ಟೇ, ಕೆಲಸಗಾರರು, ಥಿಯೇಟ್ರ್ ಓನರ್ಸ್ಗೂ ಎಲ್ಲರಿಗೂ ಅನುಕೂಲ ಇರ್ತದೆ ಸರ್ ಈ ಥರ ಬಂದರೆ. ನಮಗೆಲ್ಲಿ ನಾಲ್ಕು ಆರು ಐದಾರು ವರ್ಷದಿಂದ ಸಿನಿಮಾಗಳು ಬರ್ತಾ ಇಲ್ಲ, ಈ ಥರ ಕಲೆಕ್ಷನ್ಸ್ ಇರಲಿಲ್ಲ. ಈ ವರ್ಷದಲ್ಲಿ ಫಸ್ಟ್ ಎಂಡಿಂಗು, ಆಮೇಲೆ ವರ್ಷದ ಮೊದಲಾಗಿ ಈ ಥರ ಒಳ್ಳೆ ಸಕ್ಸಸ್, ಹೊಸ ವರ್ಷಕ್ಕೆ ಒಳ್ಳೆ ಇದು ಸರ್.
ಹೊಸ ವರ್ಷಕ್ಕೆ
ಈ ಸರ್ ನಮಗೆ ಗಿಫ್ಟು ದರ್ಶನ್ ಸರ್ದು ಗಿಫ್ಟು ಇದು.
ದರ್ಶನ್ ಸರ್? ಅಂದ್ರೆ ಲೆಕ್ಕ ಬ್ಲಾಕ್ ಬಸ್ಟರ್ ಇಟ್ಟಂತ ಕನ್ಫರ್ಮ್.
ಹೌದು ಸರ್, ಬ್ಲ್ಯಾಕ್ ಇಷ್ಟು ಸರ್.
ಯಾಕಂದ್ರೆ ಥಿಯೇಟರ್ ಕನ್ಫರ್ಮ್ ಮಾಡಿದ್ರೆ ಮುಗೀತು ಈ ಸಿನಿಮಾ ಏನು ಅಂತ ನೀವು ಒಂದಿಂದಲೇ ಹೇಳ್ಬ ಹೇಳ್ಬಿಡ್ತೀರಾ.
ಹೌದು, ಗೊತ್ತಾಗ್ಬಿಡ್ತದೆ ಸರ್, ಒಂದ್ ದಿವಸದಲ್ಲೇ ಗೊತ್ತಾಗ್ಬಿಡ್ತದೆ.
ಯಾಕಂದ್ರೆ ನೀವು ಎಷ್ಟೋ ಸಿನಿಮಾಗಳು ನೋಡಿರ್ತೀರಾ.
ಹೌದು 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 ಒಂದ್ ದಿವಸದೇ ಗೊತ್ತಾಗ್ಬಿಡ್ತದೆ.
ಹಾ, ನೀವು ಸಿನಿಮಾ ನೋಡಿದ್ರ ಸರ್?
ನಾವು ನೋಡಿದ್ದೆ ಸರ್, ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸಿನಿಮಾ.
ಏನ್ ಅನ್ಸುತ್ತೆ?
ಸೆಂಟಿಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ sir.
ತುಂಬಾ thanks sir.
Sir okay okay, thank you sir.